ಸಮಾರಂಭವನ್ನ ನಾವಿಲ್ಲಿ ಹಮ್ಮಿಕೊಂಡು ಬಹಳ ಗಂಭೀರವಾಗಿರ್ತಕ್ಕಂಥ ಸಂದೇಶಗಳನ್ನ ಚಿಂತಾಮಣಿ ತಾಲೂಕಿನ ಎಲ್ಲ ಜನಾಂಗಗಳ ಹುಟ್ಟಿದ್ದು ಯಾವ ಹೇಗೆ ಅಂತ ಹೇಳಿ ಹೇಳುದು. ಅದಕ್ಕೆ ಒಂದು ಸಣ್ಣ ಸ್ಪಷ್ಟನೆ ನಾನು ಹೇಳ್ಬಿಡ್ತೀನಿ ನಾನು ಅಷ್ಟೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಸ್ಪೃಶ್ಯತೆ ಆಚರಣೆ ವಿರುದ್ಧ ಹೋರಾಟ ಮಾಡಕ್ಕೆ ವಿದೇಶದಿಂದ ಬಂದಾಗ ಮೂವತ್ಮೂರು ವರ್ಷ ಆಗಿತ್ತು ಅವರು. ಮೂವತ್ಮೂರು ವರ್ಷ ಯೌವನದ ವಯಸ್ಸು. ನಾವು ಇಲ್ಲಿ ಯಾರೇ ಇದ್ರು ಆ ಯೌವನದಲ್ಲಿ ನೀವು ಮದುವೆ ಆಗಿರೋದ್ರ ಕಡೆಗೆ, ಮಕ್ಕಳು ಮಾಡೋದ್ರ ಕಡೆಗೇನೆ ನಿಮ್ ಗಮನ ಇರ್ತದೆ. ಆದ್ರೆ ಅವೆಲ್ಲವನ್ನು ಬಿಟ್ಟು ಸಮಾಜದ ಸಮಾನತೆಯ ಆಶಯಗಳನ್ನು ಎತ್ತಿಡಿಬೇಕಂತೇಳಿ ಚೌಡರ್ ಕೆರೆ ಹೋರಾಟ, ನೀರು ಮುಟ್ಟೋ ಹೋರಾಟ, ಕಲಾರ ಮಂದಿರ ದೇವಸ್ಥಾನ ಪ್ರವೇಶ ಹೋರಾಟ, ಇದಕ್ಕೆಲ್ಲ ಕರೆ ಕೊಟ್ಟಾಗ ಆಗಿನ ಕಾಲಕ್ಕೆ ಅದಕ್ಕೂ ನೂರು ವರ್ಷದ ಮುಂದೆ ಜ್ಯೋತಿ ಬಾ ಫುಲೆ, ಸಾವಿತ್ರಿಬಾಯಿ ಫುಲೆ ಅದೇ ಭಾಗದಲ್ಲಿ ಯಾವ ಹಿಂಸೆಗಳನ್ನ ಅನುಭವಿಸಿದ್ರು ಅದೇ ಹಿಂಸಾ ಕೃತ್ಯಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಪ್ರಯೋಗ ಆಗುತ್ತೆ. ದೇವಸ್ಥಾನಕ್ಕೆ ಪ್ರವೇಶ ಮಾಡೋದಕ್ಕೆ ಹೊರಟಾಗ ಚೌಡರ್ಕೆರೆ ನೀರು ಮುಟ್ಟಕ್ಕೆ ಹೋದಾಗ ಜಾತಿಯ ಕರಾಳ ರೂಪ ಹೇಗಿತ್ತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೇನೆ ಕಲ್ಲೆಸಿತಕ್ಕಂಥ, ದೌರ್ಜನ್ಯ ಮಾಡ್ತಕ್ಕಂಥ, ಪ್ರಾಣ ಹತ್ಯೆ ಮಾಡ್ತಕ್ಕಂಥ ಪ್ರಯೋಗಗಳು ನಡೀತವೆ. ಆ ಪ್ರಯೋಗಗಳಲ್ಲಿ ಮಹರ್ ಜನಾಂಗದ ಮಹರ್ ಸೈನಿಕರಾಗಿದ್ದಂಥವ್ರು, ಆಗಿನ ಕಾಲಕ್ಕೆ ನಿಮ್ಗೆ ಗೊತ್ತು ಸೈನಿಕರು ಎಲ್ಲಿರ್ತಾರೆ ಅಂತೇಳಿ, ಆಯಾ ಪ್ರಾಂತ್ಯಗಳ ಸೇನೆಯಲ್ಲಿ ಅವರು ಇರ್ತಾರೆ. ಯಾವುದೇ ಪ್ರಾಂತ್ಯದಲ್ಲಿದ್ದರೂ ಕೂಡ ಮಹರ್ ಸೈನಿಕರು ಬಹಳ ದೊಡ್ಡ ಹೋರಾಟಗಾರ. ಅವರಂತ ಫೈಟರ್ಸು ಮತ್ತೊಬ್ಬರು ಇರಲಿಲ್ಲ ಈ ದೇಶದಲ್ಲಿ. ಅದಕ್ಕಾಗಿಯೇ ಮಹರ್ ಸೈನಿಕರಿಗೆ ಒಂದು ಬೆಟಾಲಿಯನ್ ಅಂತೇಳಿ, ಮಹರ್ ಬಟಾಲಿಯನ್ ಅಂತೇಳಿ ಬ್ರಿಟಿಷರು ಅದಕ್ಕೆ ಪೋರ್ಚುಗೀಸರು, ಡಚ್ಚರು ಎಲ್ಲರೂ ಕೂಡ ಹೆಸರು ಕೊಟ್ಟು ಅವ್ರನ್ನ ತಮ್ಮ ತಮ್ಮ ಜೊತೆಗೆ ಇಟ್ಕೊತಾರೆ. ಇಂಥ ಮಹರ್ ಸೈನಿಕರು ನಿವೃತ್ತಿ ಆಗಿರ್ತಾರೆ. ಕೆಲವರು ಐದು ಜನ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಹಲ್ಲೆ ನಡೆದಾಗ ಬರ್ತಾರೆ. ಮಹರ್ ಜನಾಂಗದ ಸೈನಿಕರು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಂಗರಕ್ಷಕರಾಗಿ ರಕ್ಷಣೆಗೆ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ ಬಹಳ ಗಂಭೀರವಾಗಿ ಚಿಂತನೆ ಮಾಡ್ತಾರೆ. ನನ್ನ ಜನಾಂಗದ ಐದು ಜನ ಬಂದು ನನ್ನ ರಕ್ಷಣೆ ಕೊಡಕ್ ಬಂದಿದ್ದಾರೆ ಅಂತ ಹೇಳಿದ್ರೆ ನಾನು ನನ್ನ ರಕ್ಷಣೆಗಿಂತ ಮುಖ್ಯವಾಗಿ ನನ್ನ ಜನಾಂಗದ ರಕ್ಷಣೆ ಮುಖ್ಯ ಅಂತೇಳಿ ಅದಕ್ಕೆ ಜನಾಂಗದ ಸಮಾನತೆಗಾಗಿ ಸಮತಾ ಸೈನಿಕ ದಳವನ್ನ ಪ್ರಾರಂಭ ಮಾಡಿರೋದನ್ನ ತಾವೆಲ್ಲರೂ ಅರ್ಥ ಮಾಡ್ತಾರೆ. ನಾವಾದ್ರೆ ಏನ್ ಮಾಡ್ತೀವಿ, ನಾವು ಬದುಕೊಂಡ್ರೆ ಸಾಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಹಂಗೆ ಯೋಚನೆ ಮಾಡಲಿಲ್ಲ. ನಾನು ಬದುಕೋದ್ರ ಜೊತೆಗೆ ನನ್ನ ಬದುಕು ಸಾರ್ಥಕ ಪಡ್ಕೋಬೇಕಂತೇಳಿ ಇಡೀ ಜನಾಂಗದ ರಕ್ಷಣೆಗೆ ಒಂದು ರಕ್ಷಣಾ ಪಡೆ ಕಟ್ಟಿದ್ದಂಥದ್ದೇ ಸಮತಾ ಸೈನಿಕ ದಳ. It is an army for equality. It is an army for equality. ನಾವು ಏನೇ ಮಾಡಿದ್ರು ಜಾತಿ ಸಂಘಗಳನ್ನ ಕಟ್ತೀವಿ, ಅಲ್ಲಿಗೆ ಸೀಮಿತಗೊಳಿಸ್ಕೊಂಡ್ಬಿಡ್ತೀವಿ. ಸಮತಾ ಸಮಾಜವನ್ನ ಕಟ್ಟೋ ಕಡೆಗೆ ನಮ್ಮ ಯೋಚನೆ ಇರಲ್ಲ. ಇಡೀ ಜೀವನವೆಲ್ಲ ನಮ್ಮ ಜಾತಿ ಸಂಘಗಳಲ್ಲೇ ಕಳೆದು ಹೋಗ್ಬಿಡ್ತೀವಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಆಗಿನ ಕಾಲಕ್ಕೆ ಜ್ಯೋತಿಬಾ ಫುಲೆ ಅವರ ಹೋರಾಟ, ಅದಾದ್ಮೇಲೆ ನೂರು ವರ್ಷದ ಹೋರಾಟ, ಅದಾದ್ಮೇಲೆ ನಮ್ಮ ನೂರು ವರ್ಷದ ಹೋರಾಟ ಯೋಚನೆ ಮಾಡಿ. ಇವತ್ತಿಗೂ ಪರಿಸ್ಥಿತಿ ಹಾಗೇನೆ ಇದೆ. ಅದಕ್ಕೊಂದು ಸಾಂಸ್ಥಿಕ ರೂಪ ಕೊಡೋಣ, ವೈಯಕ್ತಿಕ ರಕ್ಷಣೆಗಿಂತ ಸಮಾಜದ ರಕ್ಷಣೆ ಮುಖ್ಯ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದಕ್ಕೆ ಈ ಹೆಸರು ಕೊಟ್ಟರು. ಬೇರೆ ಅದನ್ನು ಅದುವರೆಗೆ ಅಂಬೇಡ್ಕರ್ ಇಟ್ಕೊಂಡಿದ್ದಂತ ಸಂಘ ಬಹಿಷ್ಕೃತ ಹಿತಕಾರಿಣಿ ಸಭಾ. ಬಹಿಷ್ಕೃತ ಹಿತಕಾರಿಣಿ ಸಭಾ ಅಂದ್ರೆ ಅನ್ಟಚಬಲ್ಸ್ನ ರಕ್ಷಣಾ ಪಡೆ ಅಂತೇಳಿ. ಅದು ಜಾತಿ ಮಿತಿಯನ್ನ ಮೀರಿ ಅಸ್ಪೃಶ್ಯರಿಗಷ್ಟೇ ಅಲ್ಲ, ಇಡೀ ಸಮಾಜದಲ್ಲಿ ಸಮಾನತೆಯ ಸಮಾಜವನ್ನ ನಿರ್ಮಾಣ ಮಾಡ್ಬೇಕಂತೇಳಿ ಕಟ್ಟಿದಂತ ಸಂಘ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಆರಂಭ ಆಗಿರುವಂಥದ್ದು. ಈ ಸಂಘಕ್ಕೆ ಮುಹೂರ್ತ ಕೊಟ್ಟಿದ್ದು. ಅದಾದ್ಮೇಲೆ ಸಾವಿರದ ಒಂಬೈನೂರ ಮೂವತ್ತೊಂದಕ್ಕೆ ಸಮತಾ ಸೈನಿಕ ದಳದ ಕಾರ್ಯಕರ್ತರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ ಈ ನಾಲ್ಕೈದು ವರ್ಷದಲ್ಲಿ ಅಂತೇಳಿ ಒಂದು ಕರೆ ಕೊಟ್ಟಾಗ ಎರಡು ಸಾವಿರದ ಐನೂರು ಜನರ ಸೈನಿಕರ ಸಮವಸ್ತ್ರದಲ್ಲಿ ಒಂದು ಪೆರೇಡ್ ಮಾಡ್ತಾರೆ. ಅದನ್ನ ಆರ್ ಎಸ್ ಎಸ್ ನವರು ಪಥಸಂಚಲನ ಅಂತಾರೆ. ಇಲ್ಲಿಂದ ಕಲ್ತಿದ್ದೆ ಆರ್ ಎಸ್ ಎಸ್ ನವರು ಸಮವಸ್ತ್ರ, ಪಥಸಂಚಲನ, ಸಂಘ ಇವೆಲ್ಲವನ್ನು ಕಟ್ಟಿರುವಂತದ್ದು ಅಂಬೇಡ್ಕರ್ ಪರಿವಾರದವರು ಅನ್ನೋದು ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಹೀಗಾಗಿ ಆ ಸಮತಾ ಸೈನಿಕ ದಳದ ಪೆರೇಡ್ ಅನ್ನ ಎನ್ ಸಿ ಸಿ ಅವರು, ಮಿಲಿಟರಿ ಅವರು, ಪೊಲೀಸರು ಬೆಳಗ್ಗೆ ಎದ್ದು ಮಾಡ್ತಾರಲ್ಲ ಕವಾಯತ್ತು, ಆ ಕವಾಯತ್ತು ನೋಡ್ಬೇಕಂತೇಳಿ ಎರಡು ಸಾವಿರದ ಐನೂರು ಸಮವಸ್ತ್ರದ ಸಮತಾ ಸೈನಿಕ ದಳದ ಕಾರ್ಯಕರ್ತರ ಕವಾಯತ್ತನ್ನು ನೋಡ್ಬೇಕಂತೇಳಿ ಮುಂಬೈಯ ಇವತ್ತಿನ ವಿಮಾನ ನಿಲ್ದಾಣ ಇದೆ, ಅದಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಪರೇಲಲ್ಲಿ, ಪರೇಲ್ ಅಂತ ನೀವೆಲ್ಲ ವಿಮಾನ ನಿಲ್ದಾಣ ನೋಡಿದ್ರೆ ನೋಡಿರ್ತೀರಿ, ಅಲ್ಲಿ ಆ ಪಥಸಂಚಲನ ನಡೆಯುವಾಗ, ಕವಾಯತ್ತು ನಡೆಯುವಾಗ ಅದು ನೋಡಕ್ಕೆ ಇಪ್ಪತ್ತು ಸಾವಿರ ಜನ ಬಂದು ನೋಡ್ತಾರೆ. ಇದು ಸಮತಾ ಸೈನಿಕ ದಳದ ಇತಿಹಾಸ.